ಚಕ್ಕಂದದಿಂದ ಕಾಲ ಕಳೆಯುತ್ತಿರುವಾಗ ಈ ದರಿದ್ರನ ತಂಗಿಯಾಗಿ ಹುಟ್ಟಿ ಯಾವ ಸುಖವನ್ನು ಅನುಭವಿಸಲಿಲ್ಲ ಬಾ, ಯಾವ ಸುಖವನ್ನು ಅನುಭವಿಸಲಿಲ್ಲ. ತಿನ್ನಲು ಗತಿ ಇಲ್ಲದ ಬಡತನ ತಂಗಿಗೆ ವರದಕ್ಷಿಣೆ ಇಲ್ಲದೆ ತಾಳಿ ಕಟ್ಟುವ ಪುಣ್ಯಾತ್ಮರಾದ್ರೂ ಇದ್ದಾರೆಯೇ? ಇಲ್ಲ, ಇಲ್ಲ, ಇಲ್ಲ. ಯಾರು ಇಲ್ಲ. ಹಾಗಾದರೆ ನನ್ನ ತಂಗಿಯ ಗತಿ ಅದೋ ಗತಿ, ಅದೋ ಗತಿ. ದಿನಲು ಕೂಲಿ ಕುಂಬಳಿ ಮಾಡಿ ತಂದ ಹಣ ಒಟ್ಟಿಗೆ ಸಾಲದಿರುವಾಗ ಮುಂದಿನ ಮುಂಬಾಳು ಕಾಡುವುದೆಂತೋ ಕಾಡುವುದೆಂತೋ. ಎಲ್ಲ ಕ್ರೂರ ವಿಧಿಯೇ, ನಮ್ಮನ್ನು ಬಡತನ ಸ್ಥಾನದಿಂದಿರಿಸಿ ಹಟ್ಟಹಾಸದಿಂದ ನೋಡಿ ನಗುತ್ತಿರುವಯ್ಯ, ನಗುತ್ತಿರು. ನಗು, ನಾನು ನಿನಗೆ ತೃಪ್ತಿ ಆಗೋರಿಗೆ ನಗು. ನಗು. ಹೇ ಭಗವಂತ, ನೀ ಇರೋದಾದ್ರೂ ಎಲ್ಲಿ? ಇಲ್ಲೇ ಶ್ರೀಮಂತರಲ್ಲಿ. ಶ್ರೀಮಂತರು ಅರ್ಪಿಸುವ ಕಾಯಿ ನೈವೇದ್ಯ ಸಾವಿರಾರು ರೂಪಾಯಿಗೆ ಮಾರು ಹೋಗಿ ಈ ಬಡವನ ಹತ್ತಿರ ಕೊಡಲು ಕಾಸಿಲ್ಲವೆಂದು ದೂರವಾದಯ್ಯ, ದೂರವಾದಯ್ಯ. ಅಯ್ಯೋ ಅಯ್ಯೋ, ಸಂಕಟ. ಮೂರು ದಿನದಿಂದ ಒಟ್ಟಿಗೆ ಅನ್ನವಿಲ್ಲ. ಅಮ್ಮ, ಅಮ್ಮ, ಸಂಕಟ.